Saint Paul Gospel ಕುಟುಂಬದ ಎಲ್ಲ ಸದಸ್ಯರನ್ನು ಮತ್ತೊಂದು ಹೊಸ ಸಂಚಿಕೆಗೆ ಸ್ವಾಗತಿಸುತ್ತಾ, ತಮ್ಮೆಲ್ಲರನ್ನ ಮತ್ತೊಂದು ಸಲ ಮತ್ತೊಂದು ಹೊಸ ಸಂಚಿಕೆಯೊಂದಿಗೆ, ಹೊಸ ಸಂದೇಶದೊಂದಿಗೆ ಸಂದರ್ಶಿಸಲು ದೇವರ ಈ ಮಹಾಕೃಪೆಗಾಗಿ ಹಾಗೂ ಈ ಅವಕಾಶಕ್ಕಾಗಿ ದೇವರಿಗೆ ಕೃತಜ್ಞತೆಯನ್ನು ಸಲ್ಲಿಸುತ್ತಾ, ಇವತ್ತಿನ ಈ ಸಂದೇಶದ ಶೀರ್ಷಿಕೆ ತುಂಬ ವ್ಯತ್ಯಾಸಕರವಾಗಿದೆ. ಅದು ಈ ರೀತಿಯಾಗಿದೆ: ವಿಧೇಯತೆ ಪ್ಲಸ್ ಸಮರ್ಪಣೆ ಈಕ್ವಲ್ ಟು ಆಶೀರ್ವಾದ. ಈ ವ್ಯತ್ಯಾಸಕರವಾದಂತಹ ಶೀರ್ಷಿಕೆಯೊಳಗೆ ಅಡಗಿರುವಂಥ ಆಳವಾದ ಮರ್ಮಗಳನ್ನು ಇನ್ನೂ ಕೂಲಂಕುಷವಾಗಿ ಈಗ ನಾವು ತಿಳಿದುಕೊಳ್ಳೋಣವಾ? ಹಾಗಾದರೆ ತಡ ಮಾಡದೆ ಇವತ್ತಿನ ಸಂದೇಶ ಭಾಗಕ್ಕೆ ನಾವು ಹೋಗೋಣವಾ? ಇವತ್ತಿನ ಸಂದೇಶ ಭಾಗಕ್ಕೆ ಹೋಗೋಕೆ ಮುಂಚೆ ಇವತ್ತಿನ ಸಂದೇಶಕ್ಕಾಗಿ ಆರಿಸಿಕೊಂಡಂತಹ ಒಂದು ಚಿಕ್ಕ ಘಟನೆಯನ್ನು ತಮ್ಮೆಲ್ಲರೊಂದಿಗೆ ಹಂಚಿಕೊಳ್ಳಲು ಇಚ್ಛಿಸುತ್ತೇನೆ. ತಮ್ಮೆಲ್ಲರಿಗೂ ಚಿರಪರಿಚಿತವಾದಂತಹ ಈ ಘಟನೆ. ಇವತ್ತಿನ ಸಂದೇಶ ಭಾಗಕ್ಕಾಗಿ ದೇವರಾತ್ಮನಿಂದ ಪ್ರೇರೇಪಿಸಲ್ಪಟ್ಟು ನಾನು ಆರಿಸಿಕೊಂಡಂತಹ ಭಾಗ ಸತ್ಯವೇದ ಪುಸ್ತಕದಿಂದ, ಆದಿಕಾಂಡ ಪುಸ್ತಕದಿಂದ ಇಪ್ಪತ್ತೆರಡನೇ ಅಧ್ಯಾಯದಲ್ಲಿ ನಾವು ಗಮನಿಸಿದಾಗ ಅಲ್ಲಿ ಒಂದು ಚಿಕ್ಕ ಘಟನೆಯನ್ನು ನಾವು ಕಾಣಬಹುದು. ಆ ಘಟನೆ ಈ ರೀತಿಯಾಗಿದೆ. ಅಬ್ರಹಾಮನಿಗೆ ಇದ್ದಂಥ ಏಕೈಕ ಸುಪುತ್ರನನ್ನು ದೇವರು ಬಲಿಯಾಗಿ ಸಮರ್ಪಿಸಲು ಕೇಳುತ್ತಾರೆ. ಅದರಂತೆ ಅಬ್ರಹಾಮನು ದೇವರ ಮಾತಿಗೆ ವಿಧೇಯನಾಗಿ ಮಗನನ್ನು ಸಮರ್ಪಿಸುತ್ತಾನೆ. ಆಗ ಅದನ್ನು ಮೆಚ್ಚಿದಂತಹ ದೇವರು ಅಬ್ರಹಾಮನನ್ನು ಆಶೀರ್ವದಿಸುತ್ತಾರೆ. ಇದು ಇವತ್ತಿನ ಸಂದೇಶ ಭಾಗಕ್ಕಾಗಿ ಆರಿಸಿಕೊಂಡಂಥ ಸಂದರ್ಭವಾಗಿದೆ. ಇದನ್ನು ಆಧಾರ ಮಾಡಿಕೊಂಡು ದೇವರು ಕೊಡುವಂಥ ಸಂದೇಶ ಇದಾಗಿದೆ. ಈಗ ನಾವು ಈ ಸಂದೇಶ ಭಾಗಕ್ಕಾಗಿ ಕೆಲವು ವಾಕ್ಯಗಳನ್ನು ಧ್ಯಾನಿಸೋಣ. ಆದಿಕಾಂಡ ಇಪ್ಪತ್ತೆರಡನೇ ಅಧ್ಯಾಯ ಒಂದನೇ ವಚನ. ದೇವರು ಅಬ್ರಹಾಮನನ್ನು ಪರಿಶೋಧಿಸಿದನು, ಹೇಗೆಂದರೆ ಆತನು ಅವನನ್ನು ಅಬ್ರಹಾಮನೇ ಎಂದು ಕರೆಯಲು ಅವನು ಇಗೋ ಇದ್ದೇನೆ ಅಂದನು. ಆಗಲಾತನು ನಿನಗೆ ಪ್ರಿಯನಾಗಿರುವ ಒಬ್ಬನೇ ಮಗನಾದ ಇಸಾಕನನ್ನು ತೆಗೆದುಕೊಂಡು ಮೋರಿಯ ದೇಶಕ್ಕೆ ಹೋಗಿ ಅಲ್ಲಿ ಅವನನ್ನು ನಾನು ಹೇಳುವ ಒಂದು ಬೆಟ್ಟದ ಮೇಲೆ ಸರ್ವಾಂಗ ಹೋಮವಾಗಿ ಅರ್ಪಿಸಬೇಕು ಅಂದನು. ಬೆಳಗ್ಗೆ ಅಬ್ರಹಾಮನು ಎದ್ದು ಕತ್ತೆಗೆ ತಡಿ ಹಾಕಿಸಿ ಯಜ್ಞಕ್ಕೆ ಬೇಕಾದ ಕಟ್ಟಿಗೆಯನ್ನು ಒಡೆಸಿ ತನ್ನ ಸೇವಕರಲ್ಲಿ ಇಬ್ಬರನ್ನು ತನ್ನ ಮಗನಾದ ಇಸಾಕನನ್ನು ಕರೆದುಕೊಂಡು ದೇವರು ಹೇಳಿದ ಸ್ಥಳಕ್ಕೆ ಹೊರಟನು. ಅಂದರೆ ಈ ವಾಕ್ಯದಲ್ಲಿ ಉಲ್ಲೇಖಿಸಿದ ಹಾಗೆ ದೇವರಿಗೆ ಚೆನ್ನಾಗಿ ಗೊತ್ತಿತ್ತು ಅಬ್ರಹಾಮನಿಗೆ ಇರೋದು ಒಂದೇ ಮಗನು ಅಂತ, ಹಾಗೂ ಅಬ್ರಹಾಮನು ತುಂಬ ಮಗನನ್ನು ಪ್ರೀತಿ ಮಾಡ್ತಿದ್ನು ಅಂತ ಸಹ. ಆದರೂ ದೇವರು ಬಲಿಯಾಗಿ ಸಮರ್ಪಿಸಲು ಕೇಳ್ತಾರೆ. ಅದರಂತೆ ಅಬ್ರಹಾಮನು ವಿಧೇಯನಾಗಿ ಆ ಮಗನನ್ನು ದೇವರು ಹೇಳಿದ ಸ್ಥಳಕ್ಕೆ ಬಲಿಯಾಗಿ ಸಮರ್ಪಿಸಲು ಮುಂದಾಗುತ್ತಾನೆ. ಮುಂದೆ ಏನಾಗುತ್ತೆ ನಾವು ಈಗ ಮತ್ತೊಂದು ವಾಕ್ಯವನ್ನು ಧ್ಯಾನಿಸಿ ತಿಳಿದುಕೊಳ್ಳೋಣ. ಇಪ್ಪತ್ತೆರಡನೇ ಅಧ್ಯಾಯ ಹತ್ತನೇ ವಚನ. ತನ್ನ ಮಗನನ್ನು ವಧಿಸುವುದಕ್ಕೆ ಅವನು ಕೈಚಾಚಿ ಕತ್ತಿಯನ್ನು ಹಿಡಿದುಕೊಳ್ಳಲು ಯೆಹೋವನ ದೂತನು ಆಕಾಶದೊಳಗಿಂದ ಅಬ್ರಹಾಮನೇ, ಅಬ್ರಹಾಮನೇ ಎಂದು ಅವನನ್ನು ಕರೆದನು. ಅದಕ್ಕೆ ಅಬ್ರಹಾಮನು, ಇಗೋ ಇದ್ದೇನೆ ಅಂದನು. ಆ ದೂತನು ಅವನಿಗೆ, ನಿನ್ನ ಹುಡುಗನ ಮೇಲೆ ಕೈ ಹಾಕಬೇಡ. ಹದಿನಾರನೇ ವಚನ. ನೀನು ನಿನ್ನ ಒಬ್ಬನೇ ಮಗನನ್ನು ಸಮರ್ಪಿಸುವುದಕ್ಕೆ ಹಿಂತೆಗೆಯದೆ ಹೋದುದರಿಂದ ನಾನು ನಿನ್ನನ್ನು ಆಶೀರ್ವದಿಸೇ ಆಶೀರ್ವದಿಸುವೆನು, ನಿನ್ನ ಸಂತತಿಯನ್ನು ಹೆಚ್ಚಿಸೇ ಹೆಚ್ಚಿಸುವೆನು, ಅದನ್ನು ಆಕಾಶದ ನಕ್ಷತ್ರಗಳಂತೆಯೂ ಸಮುದ್ರದಲ್ಲಿರುವ ಉಸುಬಿನಂತೆಯೂ ಅಸಂಖ್ಯವಾಗಿ ಮಾಡುವೆನು. ಇಲ್ಲಿವರೆಗೂ ನಾವು ಧ್ಯಾನಿಸಿದಂತಹ ವಾಕ್ಯವನ್ನು ಆಧಾರ ಮಾಡಿಕೊಂಡು ದೇವರು ಕೊಡುವಂಥ ಚಿಕ್ಕ ಸಂದೇಶ ಇದಾಗಿದೆ. ಅಬ್ರಹಾಮನು ತನಗೆ ಪ್ರಿಯವಾದಂತಹ ಒಂದೇ ಮಗನನ್ನು ದೇವರ ಮಾತಿಗೆ ವಿಧೇಯನಾಗಿ ಬಲಿಯಾಗಿ ಸಮರ್ಪಿಸಲು ಸಿದ್ಧನಾದಾಗ, ತನ್ನ ಬಳಿ ಇರುವಂಥ ಒಂದನ್ನು ಸಹ ದೇವರಿಗೆ ಬಿಟ್ಟುಕೊಡಲು ಸಿದ್ಧನಾದಾಗ, ಬದಲಾಗಿ ದೇವರು ಅಬ್ರಹಾಮನಿಗೆ ಏನು ಕೊಟ್ಟರು ಅಂತ ನಾವು ಈಗ ಮತ್ತೊಂದು ಸಲ ವಾಕ್ಯದಲ್ಲಿ ತಿಳಿದುಕೊಳ್ಳೋಣ. ನಿನ್ನ ಸಂತತಿಯನ್ನು ಹೆಚ್ಚಿಸೇ ಹೆಚ್ಚಿಸುವೆನು, ಅದನ್ನು ಆಕಾಶದ ನಕ್ಷತ್ರಗಳಂತೆಯೂ ಸಮುದ್ರದಲ್ಲಿರುವಂಥ ಉಸುಬಿನಂತೆಯೂ ಅಸಂಖ್ಯವಾಗಿ ಮಾಡುವೆನು. ಇನ್ನೂ ಕ್ಲುಪ್ತವಾಗಿ ವಿವರಿಸುವುದಾದರೆ, ತನ್ನ ಒಂದೇ ಒಂದು ಮಗನನ್ನು ಬಿಟ್ಟುಕೊಡಲು ಅಬ್ರಹಾಮನನು ಸಿದ್ಧನಾದುದರಿಂದ ಅದನ್ನು ದೇವರು ಮೆಚ್ಚಿ ಆಶೀರ್ವದಿಸಿ ಆ ಒಂದನ್ನು ಅಸಂಖ್ಯವಾಗಿ ಆಶೀರ್ವದಿಸಿದರು.
ಈ ಸಂದೇಶವನ್ನು ಆಲಿಸುತ್ತಿರುವಂತಹ ಪ್ರಿಯ ಸಹೋದರ ಸಹೋದರಿ, ಈ ಚಿಕ್ಕ ಘಟನೆಯ ಮೂಲಕ ದೇವರು ಕೊಡುವಂಥ ಒಂದು ಒಳ್ಳೆಯ ಸಂದೇಶ ಏನಂತಂದರೆ, ನಿಮ್ಮಲ್ಲಿರುವಂಥ ಯಾವುದನ್ನು ದೇವರು ಇವತ್ತು ಬಿಟ್ಟುಕೊಡಲು ಕೇಳ್ತಾ ಇದ್ದಾರೋ ಅದನ್ನು ನೀವು ಸಹ ಅಬ್ರಹಾಮನಂತೆ ಬಲಿಯಾಗಿ ಸಮರ್ಪಿಸಿದಾಗ ನಿಮಗೆ ಅದಕ್ಕೆ ಬದಲಾಗಿ, ಅಂದರೆ ನೀವು ಮಾಡಿದಂಥ ಸಮರ್ಪಣೆಗೆ ಬದಲಾಗಿ ದೇವರು ದೊಡ್ಡ ಆಶೀರ್ವಾದವನ್ನು ಕೊಡಲು ಸಿದ್ಧನಾಗಿದ್ದಾನೆ. ಹಾಗೂ ಇವತ್ತಿನ ವಾಕ್ಯದಲ್ಲಿ ಉಲ್ಲೇಖಿಸಿದ ಹಾಗೆ, ಇವತ್ತಿನ ವಾಕ್ಯದಲ್ಲಿ ನಾವು ತಿಳಿದುಕೊಂಡ ಹಾಗೆ, ಬಹಳ ಸಲ ದೇವರು ನಮಗಿಷ್ಟವಾದದ್ದನ್ನೇ ಕೇಳ್ತಾರೆ. ಅಂದರೆ ನಾವು ದೇವರಿಗೋಸ್ಕರ ಅದನ್ನು ತ್ಯಾಗ ಮಾಡಲು ಸಿದ್ಧರಾಗಿದ್ದೇವಾ ಇಲ್ಲ ಅಂತ ಪರೀಕ್ಷಿಸ್ತಾರೆ ಅಷ್ಟೆ. ಯಾವತ್ತೂ ದೇವರು ನಮ್ಮಿಂದ ಯಾವುದನ್ನು ಕಸಿದುಕೊಳ್ಳುವಂಥ ದೇವರಲ್ಲ, ಜಸ್ಟ್ ನಮ್ಮನ್ನ ಪರಿಶೋಧಿಸ್ತಾರೆ. ಸೊ ನಾವು ಆ ತ್ಯಾಗವನ್ನು ಮಾಡಲಿಕ್ಕೆ ಯಾವಾಗ ಸಿದ್ಧರಾಗ್ತೇವೆ, ನಾವು ಏನನ್ನು ತ್ಯಾಗ ಮಾಡ್ತೇವೆ ಅದನ್ನು ಹೊಂದ್ಕೊಳ್ತೇವೆ, ಹಾಗೂ ಅದ್ರ ಜೊತೆಗೆ ದೊಡ್ಡ ದೊಡ್ಡ ಆಶೀರ್ವಾದಗಳನ್ನು ಸಹ ನಾವು ಹೊಂದಿಕೊಳ್ಳುತ್ತೇವೆ. ಕೆಲವೊಂದು ಸಲ ದೇವರು ನಮ್ಮ ಬಲಹೀನತೆಗಳನ್ನು, ಪಾಪಮಯವಾದ ಜೀವನವನ್ನು ಹಾಗೂ ಕೆಲವೊಂದು ಅಡಿಕ್ಷನ್ಗಳನ್ನು ಬಲಿಯಾಗಿ ಸಮರ್ಪಿಸಲು ಕೇಳ್ತಾರೆ. ಸೊ ಅದನ್ನು ನಾವು ಯಾವಾಗ ಬಿಟ್ಟು ಬಿಡಲು ಸಿದ್ಧರಾಗ್ತೇವೋ ಹಾಗೂ ಯಾವಾಗ ದೇವರಿಗಾಗಿ ಅದನ್ನು ತ್ಯಾಗ ಮಾಡಲು ಮುಂದೆ ಹೆಜ್ಜೆ ಹಾಕ್ತೇವೋ ಆಗ ದೇವರು ಅವೆಲ್ಲವುಗಳಿಂದ ನಮ್ಮನ್ನು ಬಿಡಿಸಿ ಆಶೀರ್ವಾದದಾಯಕವಾದ ಜೀವನವನ್ನು, ಸುಂದರವಾದ ಭವಿಷ್ಯತ್ತನ್ನು ನೀಡುತ್ತಾರೆ. ಈ ಅಂಶವನ್ನು ವಾಕ್ಯದಲ್ಲಿ ತುಂಬ ಸುಂದರವಾಗಿ ಉಲ್ಲೇಖಿಸಿದ್ದಾರೆ. ಮಾರ್ಕನು ಬರೆದ ಸುವಾರ್ತೆ ಎರಡನೇ ಅಧ್ಯಾಯ ಇಪ್ಪತ್ತೆರಡನೇ ವಚನ, ಹಳೆಯ ಬುದ್ದಲಿಗಳಲ್ಲಿ ಹೊಸ ದ್ರಾಕ್ಷಾರಸವನ್ನು ಯಾರೂ ಹಾಕಿಡುವುದಿಲ್ಲ, ಇಟ್ಟರೆ ದ್ರಾಕ್ಷಾರಸವು ಬುದ್ದಲಿಗಳನ್ನು ಒಡೆದು ದ್ರಾಕ್ಷಾರಸವು ಬುದ್ದಲಿಗಳು ಎರಡೂ ಕೆಟ್ಟು ಹೋಗುವುದು. ಅಂದರೆ ಕೆಲವೊಂದು ಹಳೆಯ ಸ್ವಭಾವಗಳು, ಹಳೆಯ ಚಟಗಳು ನಮ್ಮನ್ನು ಬಿಟ್ಟು ಅಗಲಿದಾಗ ಮಾತ್ರ ನಾವು ಹೊಸ ಆಶೀರ್ವಾದಗಳನ್ನು ಹೊಂದಿಕೊಳ್ಳುತ್ತೇವೆ. ಉದಾಹರಣೆಗೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ವರ್ಷ, ಹಳೆ ವರ್ಷ ಮುಗಿದೋದ್ಮೇಲೆ ಹೊಸ ವರ್ಷ ನಾವು ಪ್ರವೇಶ ಮಾಡ್ತೇವೆ, ಎರಡು ಸಾವಿರದ ಇಪ್ಪತ್ತೈದನೇ ವರ್ಷ. ಅದೇ ರೀತಿ ಹಳೆಯ ಜೀವನವನ್ನು ನಾವು ಪೂರ್ಣವಾಗಿ ತ್ಯಜಿಸಿದಾಗಲೇ ಹೊಸದನ್ನು ನಾವು ಹೊಂದಿಕೊಳ್ಳಲು ಸಾಧ್ಯ. ಹಾಗೂ ಹಳೆಯ ನೀರು ಕೊಚ್ಚಿಕೊಂಡು ಹೋದಾಗಲೇ ಮತ್ತೆ ಹೊಸ ನೀರು ಹರಿಯಲಿಕ್ಕೆ ಪ್ರಾರಂಭವಾಗುತ್ತೆ. ಸೊ ಅದರಂತೆ ನಮ್ಮ ಜೀವನ ಸಹ ಹಳೆಯದನ್ನು ನಾವು ಯಾವಾಗ ಬಿಟ್ಟು ಬಿಡ್ತೇವೋ ಹೊಸದು ತನ್ನಷ್ಟಕ್ಕೆ ತಾನೇ ನಮ್ಮ ಜೀವನದಲ್ಲಿ ಚಿಗುರಲು ಪ್ರಾರಂಭಿಸುತ್ತದೆ. ಹಾಗೂ ನಾವು ಒಂದು ಮರವನ್ನು ಗಮನಿಸಿದಾಗ ಯಾವಾಗ ಮರದಲ್ಲಿ ಹಳೆಯ ಎಲೆಗಳು ಬಾಡಿ ಉದುರಿ ಹೋಗ್ತವೋ ಆಗ ಮತ್ತೆ ಹೊಸ ಎಲೆ ಚಿಗುರಲಿಕ್ಕೆ ಪ್ರಾರಂಭಿಸುತ್ತೆ. ಆ ಬಾಡಿದ್ದು ಎಲ್ಲಿವರೆಗೂ ಆ ಮರ ಗಂಟಿಕೊಂಡಿರುತ್ತೋ ಅಲ್ಲಿವರೆಗೂ ಹೊಸ ಚಿಗುರನ್ನು, ಎಲೆಯನ್ನು ನಾವು ಕಾಣೋದಿಲ್ಲ, ಹೊಸ ಫಲವನ್ನು ಕಾಣೋದಿಲ್ಲ. ಯಾವಾಗ ಆ ಹಳೆ ಎಲೆ ಉದುರಿ ಕೆಳಗೆ ಬೀಳುತ್ತೋ ಅದಾದ ಸ್ವಲ್ಪ ದಿನಗಳಿಗೆ ಮತ್ತೆ ಹೊಸ ಎಲೆ ಚಿಗುರಲಿಕ್ಕೆ ಪ್ರಾರಂಭವಾಗುತ್ತೆ, ಹೊಸ ಹೂ ಕೊಡಲಿಕ್ಕೆ, ಹಣ್ಣು ಕೊಡಲಿಕ್ಕೆ ಪ್ರಾರಂಭವಾಗುತ್ತೆ. ಅದರಂತೆ ನಮ್ಮ ಜೀವನ ಸಹ ಹಳೆಯದನ್ನು ಹೊಸದನ್ನು ಒಂದೇ ಸರಿ ಅನುಭವಿಸ್ಲಿಕ್ಕೆ ಆಗೋದಿಲ್ಲ. ಹಳೆಯದನ್ನು ಯಾವಾಗ ನಾವು ತ್ಯಜಿಸ್ತೇವೋ ಆಗ ಹೊಸದು ತನ್ನಷ್ಟಕ್ಕೆ ತಾನೇ ನಮ್ಮಲ್ಲಿ ಚಿಗುರಲಿಕ್ಕೆ ಪ್ರಾರಂಭಿಸುತ್ತೆ, ಫಲ ಕೊಡಲಿಕ್ಕೆ ಪ್ರಾರಂಭಿಸುತ್ತೆ. ಆದ್ದರಿಂದ ಹಳೆಯ ಜೀವನವನ್ನು ಬಿಟ್ಟು ಕ್ರಿಸ್ತನಲ್ಲಿ ನೂತನ ಸೃಷ್ಟಿಯಾಗಿ ಒಳ್ಳೆಯ ಫಲವನ್ನು ಕೊಡುವಂಥ ಮರಗಳಾಗಿ ಜೀವಿಸೋಣ ಅಂತ ಹೇಳಿ ಇವತ್ತಿನ ಈ ಸಂದೇಶ ನಿಮಗೆ ಆಶೀರ್ವಾದದಾಯಕವಾಗಿದ್ದರೆ ನಿಮ್ಮ ಅಮೂಲ್ಯವಾದ ಕಾಣಿಕೆಗಳನ್ನು ಈ ಒಂದು ಫೋನ್ಪೇ ಮೂಲಕ ನೀವು ಸಲ್ಲಿಸಬಹುದು. ನೀವು ಕೊಡುವಂಥ ಕಾಣಿಕೆಗಳನ್ನು ನಾವು ಸುವಾರ್ತೆ ಸೇವೆಗೆ ಮಾತ್ರ ಉಪಯೋಗಿಸುತ್ತೇವೆ. ಗಿದ್ಯೋನ್ ಸಂಸ್ಥೆಯ ಮೂಲಕ ಅವರ ಒಂದು ನೇತೃತ್ವದಲ್ಲಿ, ಅವರ ಒಂದು ಸಹಾಯದೊಂದಿಗೆ ಮುನ್ನೂರು ಹೊಸ ಒಡಂಬಡಿಕೆ ಪುಸ್ತಕಗಳನ್ನು ಯವನಸ್ಥರಿಗೆ ವಿತರಿಸಿದ್ದೇವೆ. ಹಾಗೂ ಇನ್ನೂರು ಕರಪತ್ರಗಳನ್ನು ನಾವು ಇಲ್ಲಿವರೆಗೂ ಯವನಸ್ಥರಿಗೆ ಹಂಚಿದ್ದೇವೆ. ಹಾಗೂ ನನ್ನ ಮುಂದಿನ ಒಂದು ಯೋಜನೆ ಏನಾಗಿದೆ ಅಂದರೆ, ಕರಪತ್ರಗಳಿಗಿಂತ ಒಳ್ಳೆಯ ಸುವಾರ್ತಿಕರ ಸಾಕ್ಷಿಯ ಜೀವನದ ಪುಸ್ತಕವನ್ನು ಯವನಸ್ಥರಿಗೆ ಹಂಚಬೇಕು ಅಂತ ನಾನು ಅಂದ್ಕೊಳ್ತಾ ಇದ್ದೇನೆ. ಸೊ ಆ ಪುಸ್ತಕಗಳನ್ನು ಖರೀದಿಸಲಿಕ್ಕೆ ಸಾಕಷ್ಟು ಹಣ ಬೇಕಾಗುತ್ತದೆ. ಸೊ ನಿಮ್ಮ ಅಮೂಲ್ಯವಾದ ಕಾಣಿಕೆಗಳು ಇತರರ ರಕ್ಷಣೆಗೆ ಉಪಯೋಗವಾಗುತ್ತದೆ. ಆದ್ದರಿಂದ ತಾವ್ಯಾರಾದರೂ ಈ ಒಂದು ಸೇವೆಯಲ್ಲಿ ನಿಮ್ಮ ಅಮೂಲ್ಯವಾದ ಕಾಣಿಕೆಗಳನ್ನು ಸಲ್ಲಿಸಿ ನೀವು ಸಹ ಪರೋಕ್ಷವಾಗಿ ಭಾಗಿಗಳಾಗಬಹುದು. ದೇವರು ನಿಮ್ಮೆಲ್ಲರನ್ನ ಹೇರಳವಾಗಿ ಆಶೀರ್ವದಿಸಲಿ.